news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಜಯಪುರ ಬ್ರೇಕಿಂಗ್ ನ್ಯೂಸ್. ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪಟ್ಟಣ ಹಾಗೂ ಹೋಬಳಿಯ ಕುಂದುಕೊರತೆ ಸಭೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಲೋಕಾಯುಕ್ತ ತಂಡದಿಂದ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ.
ನಮ್ಮ ಸರ್ಕಾರಿಯ ನೌಕರರು ಎಲ್ಲರಿಗೂ ನೀವು, ಆಮೇಲೆ ನಮ್ಮ ಇಂಜಿನಿಯರ್ಸು, PDO, police ಇಲಾಖೆ ವತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಲೋಕಾಯುಕ್ತ ಇಲಾಖೆ ವತಿಯಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ತಮ್ಮ ಕುಂದುಕೊರತೆಗಳನ್ನ
ತೊಂದರೆಗೊಳಗಾದವರು ಯಾವುದೇ ಹಿಂಜರಿಕೆ ಇಲ್ಲದೆ ಧೈರ್ಯವಾಗಿ ದೂರುಗಳನ್ನು ಸಲ್ಲಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಪವನ್ ನಿಜ್ಜೂರ್. ಸರ್ಕಾರಿ ಹಾಗೂ ಸಾರ್ವಜನಿಕರು ಕಚೇರಿಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡಿಕೊಡದೆ ಸತಾಯಿಸುತ್ತಿರುವುದು, ಲಂಚಕ್ಕೆ ಬೇಡಿಕೆಯನ್ನ ಇಡುವುದು, ಕಚೇರಿಗೆ ಅಲೆದಾಡಿಸಿ ತೊಂದರೆಯನ್ನ ಅನುಭವಿಸಿ ನೊಂದ ಸಾರ್ವಜನಿಕರು ಖುದ್ದಾಗಿ ಲೋಕಾಯುಕ್ತ ಕಚೇರಿಗೆ ಧೈರ್ಯವಾಗಿ ಯಾವುದೇ ಹಿಂಜರಿಕೆ ಇಲ್ಲದೆ ದೂರುಗಳನ್ನ ಸಲ್ಲಿಸಬಹುದು. ದೂರಿಗೆ ಸಂಬಂಧಪಟ್ಟಂತೆ ನೊಂದವರ ಅರ್ಜಿದಾರರ ಕೆಲಸ ಸಂಪೂರ್ಣವಾಗುವಂತೆ ನೋಡಿಕೊಳ್ಳಲಾಗುವುದು ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಪವನ್ ನಿಜ್ಜೂರ್ ಅವರು ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಕರ್ನಾಟಕ ಲೋಕಾಯುಕ್ತ ನಿರ್ದೇಶನದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಾಯುಕ್ತ ವತಿಯಿಂದ ಏರ್ಪಡಿಸಲಾಗಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕ ಅರ್ಜಿಗಳ ಅಹವಾಲು ಸ್ವೀಕರಿಸಿ ಮಾತನಾಡುತ್ತಿದ್ದರು. ಸಾರ್ವಜನಿಕರಿಂದ 19 ಅರ್ಜಿಗಳನ್ನು ಸ್ವೀಕರಿಸಲಾಗಿತ್ತು. ಬಹುತೇಕ ಅರ್ಜಿಗಳು ಕಂದಾಯ ಇಲಾಖೆಗೆ ಸಂಬಂಧಪಟ್ಟದ್ದು. ಖಾತೆಗಳನ್ನ ಮಾಡಿಕೊಡದಿರುವುದು, ರಾಜಕಾಲುವೆ ಒತ್ತುವರಿ, ಸ್ಮಶಾನ ಜಾಗಗಳನ್ನ ಗುರುತಿಸದೇ ಇರುವುದು, ಬದುಕಿರುವ ವ್ಯಕ್ತಿಯ ನಿವೇಶನ ಜಾಗವನ್ನ ಮತ್ತೊಬ್ಬರ ಹೆಸರಿಗೆ ಮಾಡಿರುವುದು, ಹೀಗೆ ಹಲವಾರು ಸಮಸ್ಯೆಗಳ ಅರ್ಜಿಗಳನ್ನ ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆದು ಅರ್ಜಿದಾರರ ಮುಂದೆ ಮಾಹಿತಿಯನ್ನ ಪಡೆದರು. ವಿಜಯಪುರ ಹೋಬಳಿಯ ಕೆಲ ಗ್ರಾಮ ಪಂಚಾಯಿತಿಗಳಲ್ಲಿ ಒತ್ತುವರಿ ಜಾಗದ ಬಗ್ಗೆ ಹಾಗೂ ಪಂಚಾಯಿತಿಗಳಲ್ಲಿ ಖಾತಾ ವಿಲೇವಾರಿಯ ಬಗ್ಗೆ ಮತ್ತು ರಾಜಕಾಲುವೆ ಸ್ವಚ್ಛತೆ ಬಗ್ಗೆ ಅನೇಕ ದೂರುಗಳು ಲೋಕಾಯುಕ್ತ ಅಧಿಕಾರಿಗಳಿಗೆ ಸಾರ್ವಜನಿಕರು ಅರ್ಜಿಗಳ ಅಹವಾಲು ಸಲ್ಲಿಸಿದರು.
ಮಾಡ್ಬೇಕಲ್ಲ. EO ಸಾಹೇಬ್ರ ಬಗ್ಗೆ, ಅಯ್ಯೋ ಎಲ್ಲರೂ ಬಂದ್ರು ಹಂಗೆ ಹೋಗಯ್ಯ, ಅಂತ ಆತನ ಹೇಳ್ಬಿಟ್ಟ ದೇವನಲ್ಲಿ. ಆಮೇಲೆ ತಹಸೀಲ್ದಾರ್ ಅವ್ರಿಗೂ ಕೊಟ್ಟೆ. ಇಲ್ಲಿನೂ ಜಮೀನುಗಳನ್ನು ಖಾತೆಗಳು ಮಾಡಿಬಿಟ್ಟವ್ರೆ.
ನಿಮ್ಮ ಪಿತ್ರಾರ್ಜಿತ ಆಸ್ತಿನ?
ಆಸ್ತಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಾಯುಕ್ತ ವತಿಯಿಂದ ಏರ್ಪಡಿಸಲಾಗಿದ್ದ ಸಾರ್ವಜನಿಕ ಕುಂದುಕೊರತೆಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕ ಅರ್ಜಿಗಳ ಅಹವಾಲು ಸ್ವೀಕರಿಸಿದ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸ್ ನಿರೀಕ್ಷಕರಾದ ಎಸ್ಪಿ ಪವನ್ ನಿಜ್ಜೂರ್ ರವರು, ಡಿವೈಎಸ್ಪಿ ಅಧಿಕಾರಿಗಳಾದ ವೆಂಕಟೇಶ್ ರವರು ಹಾಗೂ ಗಿರೀಶ್ ಪಿ ರೋಡ್ಕರ್ ರವರು, ಪಿಐ ಅಧಿಕಾರಿಗಳಾದ ಚಂದ್ರಕಾಂತ್ ಎಲ್ಟಿ ರವರು, PI Nandakumar BN, PI Venkatesh PV ರವರು, ರಮೇಶ್ ಜೆ ಹಾಗೂ ಇತರ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನೀವು ಓನರ್ ಮಾತಾಡಿ, ಮಾತಾಡಿ ಅಂತ 2000 ಕೊಟ್ಟು ಮೋದಿ ಈಗ ಹೋದಿಗೆ ಮಾಡಿ ದೇವನಹಳ್ಳಿ
ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಕರ್ನಾಟಕ ಲೋಕಾಯುಕ್ತ ನಿರ್ದೇಶನದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಾಯುಕ್ತ ವತಿಯಿಂದ ಏರ್ಪಡಿಸಲಾಗಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕ ಅರ್ಜಿಗಳ ಅಹವಾಲು ಸ್ವೀಕರಿಸಿ ಮಾತನಾಡುತ್ತಿದ್ದರು.
ಮಾಡ್ತೀನಿ ಅಂದ್ರೆ ನೀವು ನಮಗೆ ಹೇಳಿ. ಒಂದು ವಾರ ಹೇಳಿದರೆ, ಇಲ್ಲ ಅಂದ್ರೆ ನಮಗೆ ಹೇಳಿ.
ಈಗ ಅವ್ರು ಈ ಕಡೆಯಿಂದ ಸರ್ಕಾರಿ ಜಾಗದಲ್ಲಿ ನಾವು ದಾರಿಗೆ ಹಾಕಿ ಪಕ್ಕದಲ್ಲಿ ಜಾಗ ಇದೆ, ಸರ್ಕಾರಿ ಜಾಗ ಇದೆ, ಯಾರಿಗೂ ತೊಂದರೆ ಇಲ್ಲ.
ನೋಡಿ, ಮೀಟಿಂಗ್ ಮಾಡಿ.
ವಿಜಯಪುರ ಪುರಸಭೆ ಮುಖ್ಯಾಧಿಕಾರಿ ಸಂತೋಷ್ ಕುಮಾರ್, ದೇವನಹಳ್ಳಿ ಪಿಡಬ್ಲ್ಯೂಡಿ ಎಇಇ ಅಧಿಕಾರಿ ರವೀಂದ್ರ ಸಿಂಗ್, ದೇವನಹಳ್ಳಿ ಜಿಲ್ಲಾ ಪಂಚಾಯಿತಿ ಅಧಿಕಾರಿ ಕೃಷ್ಣಕುಮಾರ್, ದೇವನಹಳ್ಳಿ ಸರ್ವೆ ಅಧಿಕಾರಿ ಸಿದ್ದರಾಮಣ್ಣ, ಕಂದಾಯ ಇಲಾಖಾ ಅಧಿಕಾರಿಗಳು, ಹೋಬಳಿಯ ಪಂಚಾಯಿತಿಗಳ ಅಭಿವೃದ್ಧಾಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳು, ಪುರಸಭಾ ಸಿಬ್ಬಂದಿ ವರ್ಗ, ನಾಡ ಕಚೇರಿ ಸತ್ಯನಾರಾಯಣ್ ಹಾಗೂ ಸಿಬ್ಬಂದಿ ವರ್ಗ, ಅಧಿಕಾರಿ ವರ್ಗ, ವಿಜಯಪುರ ಪೊಲೀಸ್ ಅಧಿಕಾರಿಗಳು ಹಾಗೂ ವಿಜಯಪುರ ಇಲಾಖೆ, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಾಯುಕ್ತ ವತಿಯಿಂದ ಏರ್ಪಡಿಸಲಾಗಿದ್ದ ಸಾರ್ವಜನಿಕ ಕುಂದುಕೊರತೆಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕ ಅರ್ಜಿಗಳ ಅಹವಾಲು ಸ್ವೀಕರಿಸಿದ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸ್ ನಿರೀಕ್ಷಕರಾದ ಎಸ್ಪಿ ಪವನ್ ನಿಜ್ಜೂರ್ ರವರು, ಡಿವೈಎಸ್ಪಿ ಅಧಿಕಾರಿಗಳಾದ ವೆಂಕಟೇಶ್ ರವರು ಹಾಗೂ ಗಿರೀಶ್ ಪಿ ರೋಡ್ಕರ್ ರವರು, ಪಿಐ ಅಧಿಕಾರಿಗಳಾದ ಚಂದ್ರಕಾಂತ್ ಎಲ್ಟಿ ರವರು, PI Nandakumar BN, PI Venkatesh PV ರವರು, ರಮೇಶ್ ಜೆ ಹಾಗೂ ಇತರ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಭಾಗವಹಿಸಿ ಈ ಒಂದು ಕುಂದುಕೊರತೆಯ ಸಭೆಯನ್ನ ಯಶಸ್ವಿಯಾಗಿ ಸಭೆಯನ್ನ ಯಶಸ್ವಿಯಾಗಿ ನಮ್ಮ ಸರ್ಕಾರಿಯ ನೌಕರರು ಎಲ್ಲರಿಗೂ ನೀವು ಆಮೇಲೆ ನಮ್ಮ ಇಂಜಿನಿಯರ್ಸು, PDO, police ಇಲಾಖೆ ವತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಲೋಕಾಯುಕ್ತ ಇಲಾಖೆ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ತಮ್ಮ ಕುಂದುಕೊರತೆಗಳನ್ನ ಜಿಲ್ಲೆಯ ಮಾನ್ಯ SP ಸಾಹೇಬರಾದಂಥ ಪವನ್ ನೆಜ್ಜೂರ್ ಸಾಹೇಬ್ರವರ ನೇತೃತ್ವದಲ್ಲಿ ಸಾರ್ವಜನಿಕರ ಅಹವಾಲು, ದೂರು ಸ್ವೀಕಾರ ಮತ್ತು ಕುಂದುಕೊರತೆ ಸಭೆಯನ್ನ ಆಯೋಜಿಸಿದ್ವಿ. ಈ ಸಭೆಗೆ ಹೆಚ್ಚಿನ ಸಂಖ್ಯೆ ಕುಂದುಕೊರತೆ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ನಮ್ಮ EO ಅವರು ಮತ್ತೆ ಚೀಫ್ ಆಫೀಸರು ಇವರು ಬಿಟ್ಟು ಇನ್ನು ಉಳಿದಂಥವ್ರು ಅಧಿಕಾರಿ ವರ್ಗದವರು ಹೋಗ್ಬೋದು. ನಿಮ್ಮ ಮತ್ತೆ ಅಹವಾಲು ಕೊಟ್ಟಂತವ್ರದ್ದು ಅಹವಾಲನ್ನ ಸಾಹೇಬ್ರು ಹೇಳಿದಾಗ ಒಂದು ವಾರ ಅಥವಾ ಮ್ಯಾಕ್ಸಿಮಮ್ 15 ದಿವಸದೊಳಗೆ ತಮಗೆ ಮಾಹಿತಿಯನ್ನ ಕೊಡ್ತೀವಿ. ಏನಾಗಿದೆ, ಕ್ರಮ ಏನ್ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೊಡ್ತೀವಿ. ಮತ್ತೆ ನೀವು ಅಧಿಕಾರಿ ವರ್ಗದವರು ಅಷ್ಟೇ, ಈಗ ನಮ್ಮ ಮುಂದೆ ಹೇಳಿದ್ದೀರಿ ಒಂದು ವಾರ ಅಂತೇಳಿ, ಅದನ್ನ ಪ್ರಯಾರಿಟಿ ವೈಸ್ ಮಾಡಬೇಕು. ಒಂದು ವಾರ ಅಂದ್ರೆ ಒಂದು ವಾರ ತನಕ ಕಾಯ್ಬೇಕು ಅಂತಲ್ಲ. ಮತ್ತೆ ನಾವು ನೆಕ್ಸ್ಟ್ ಫೋನ್ ಮಾಡಿದಾಗ ಇಲ್ಲ ಸರ್ ಈಗ ನೋಡ್ತೀನಿ ಅಂತ ಹೇಳ್ತಕ್ಕಂಥದ್ದಲ್ಲ. ಅದನ್ನ ಆದಷ್ಟು ಬೇಗ ಏನ್ ಕ್ರಮ ತಗೊಂಡಿದ್ದೀರಾ ಅಂತಕ್ಕಂಥದ್ದನ್ನ ವರದಿ ಕೊಡ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ನಮ್ಮ ಮಾನ್ಯ SP ಅವರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು.
news karnataka 1 ವರದಿ, ಬೆಂಗಳೂರು ಗ್ರಾಮಾಂತರ ವರದಿ, ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.